ANMR ನ್ಯೂಸ್ಗೆ ಸ್ವಾಗತ. ಅಂಬೇಡ್ಕರ್ ಪುತ್ಥಳಿ ಅನಾವರಣ ವಿವಾದ ದಿನೇ ದಿನೇ ರಾಜಕೀಯ ತಿರುವು ಪಡೆದು ವಾಕ್ಸಮರಕ್ಕೆ ಕಾರಣವಾದ ವಿವಾದ. ಚಿಂತಾಮಣಿ ನಗರದ ಹಳೆ ಖಾಸಗಿ ಬಸ್ ನಿಲ್ದಾಣದ ಸಮೀಪದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಕಾಂಪೌಂಡ್ನಲ್ಲಿ ರಾತ್ರೋರಾತ್ರಿ ಪುತ್ಥಳಿ ಅನಾವರಣ ಮಾಡಿರುವ ವಿಷಯ ದಿನೇ ದಿನೇ ಪ್ರಬಲವಾಗುತ್ತಿರುವುದಲ್ಲದೆ, ಇದೀಗ ರಾಜಕೀಯ ತಿರುವು ಪಡೆದುಕೊಂಡು ವಾಕ್ಸಮರಕ್ಕೆ ಕಾರಣವಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ವಿವಾದ ಎಲ್ಲಿಗೆ ಹೋಗಿ ಮುಟ್ಟುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಂಬೇಡ್ಕರ್ ಪುತ್ಥಳಿ ಪ್ರತಿಷ್ಠಾಪನೆ ಮಾಡುವ ವಿಚಾರದಲ್ಲಿ ಅಧಿಕಾರಿಗಳು ಮತ್ತು ಸಂಘ ಸಂಸ್ಥೆಗಳ ನಡುವೆ ಮೊದಲು ವಿವಾದ ಭುಗಿಲೆದ್ದು ಸಂಘರ್ಷಕ್ಕೆ ನಾಂದಿ ಆಗುತ್ತಿದ್ದಂತೆ, ರಾತ್ರೋರಾತ್ರಿ ರಾಷ್ಟ್ರ ನಾಯಕನ ಪುತ್ಥಳಿಯನ್ನು ಬೇರೆ ಜಿಲ್ಲೆಯವರು ಬಂದು ಅನಾವರಣ ಮಾಡಿದ ನಂತರ ವಿವಾದ ಮತ್ತಷ್ಟು ಭುಗಿಲೇಳಲು ಕಾರಣವಾಯಿತು. ರಾತ್ರೋರಾತ್ರಿ ಪುತ್ಥಳಿಯನ್ನು ಅನಾವರಣ ಮಾಡಿದ ಸ್ಥಳವನ್ನು ತಾಲೂಕು ಆಡಳಿತ ಪರದೆಯಲ್ಲಿ ಮುಚ್ಚಿದ್ದು, ಇದೀಗ ಅಂಬೇಡ್ಕರ್ ಪುತ್ಥಳಿಗೆ ಹೊದಿಸಿರುವ ಕೊಳಕು ಪರದೆಯ ಬಟ್ಟೆಯನ್ನು ತೆಗೆದು ಅನಾವರಣಗೊಳಿಸಬೇಕೆಂದು ಪ್ರತಿಭಟನಾ ಧರಣಿ ನಡೆಸುವ ಮೂಲಕ ಮತ್ತೆ ಪುತ್ಥಳಿ ವಿಚಾರ ಭುಗಿಲೇಳಲು ಕಾರಣವಾಯಿತು. ರಾಜ್ಯದ ವಿವಿಧ ಸಂಘಟನೆಗಳ ಮುಖಂಡರ ಜೊತೆಗೆ ಸಂಸದರು, ಮಾಜಿ ಸಚಿವರು, ಮಾಜಿ ಶಾಸಕರು ಪ್ರತಿಭಟನೆ ನಡೆಸುತ್ತಿರುವವರಿಗೆ ಬೆಂಬಲ ಘೋಷಿಸಿದ್ದಲ್ಲದೆ, ಕಳೆದ 10 ದಿನಗಳಿಂದ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಪುತ್ಥಳಿ ವಿವಾದ ದಿನೇ ದಿನೇ ಕಾವೇರುವುದರ ಜೊತೆಗೆ ಇದೀಗ ಸಂಪೂರ್ಣ ರಾಜಕೀಯ ತಿರುವು ಪಡೆದುಕೊಂಡಿದೆ. ದಿನೇ ದಿನೇ ಪ್ರತಿಭಟನಾ ಸ್ಥಳಕ್ಕೆ ಬರುವ ಸಂಘಟನೆಯ ಮುಖಂಡರು ಮತ್ತು ರಾಜಕೀಯ ಮುಖಂಡರು ಅಂಬೇಡ್ಕರ್ ಪುತ್ಥಳಿಯ ವಿವಾದದ ಬಗ್ಗೆ ತಮ್ಮದೇ ಆದ ರಾಜಕೀಯ ಧಾಟಿಯಲ್ಲಿ ವಾಕ್ಸಮರ ನಡೆಸುತ್ತಿರುವುದರಿಂದ ಮತ್ತು ಕ್ಷೇತ್ರದ ಶಾಸಕರು ಹಾಗೂ ಸಚಿವರ ವಿರುದ್ಧ ವಾಕ್ಸಮರ ಹೆಚ್ಚಾಗುತ್ತಿದ್ದಂತೆ ಪರ ವಿರೋಧದ ಎರಡು ಗುಂಪುಗಳ ಜೊತೆಗೆ ರಾಜಕೀಯ ಗುಂಪುಗಳು ಸೇರಿಕೊಂಡ ಪರಿಣಾಮ ವಾಕ್ಸಮರ ಜೋರಾಗಿದೆ. ಪ್ರತಿಭಟನೆ ಜೊತೆಗೆ ವಾಕ್ಸಮರ ದಿನೇ ದಿನೇ ಮಾತನಾಡುವ ಶೈಲಿಯು ಬದಲಾಗುತ್ತಿರುವುದರಿಂದ ರಾಜಕೀಯಕ್ಕೆ ತಿರುಗಿ ಮತ್ತಷ್ಟು ಭುಗಿಲೇಳುತ್ತಿದ್ದು, ಇದು ಯಾವ ಹಂತಕ್ಕೆ ತಲುಪುತ್ತದೆ ಎಂಬುದನ್ನು ಊಹಿಸಲಾಗದ ಪರಿಸ್ಥಿತಿಗೆ ಮುಟ್ಟುತ್ತಿದೆ. ಇದಕ್ಕೆ ಪರಿಹಾರವನ್ನು ರಾಜಕೀಯ ನಾಯಕರಿಂದ ಅಂತ್ಯವಾಗುತ್ತದೆಯೋ ಅಥವಾ ಜಿಲ್ಲಾ ಹಾಗೂ ತಾಲೂಕು ಆಡಳಿತದಿಂದ ಅಂತ್ಯವಾಗುತ್ತಿದೆಯೋ ಅಥವಾ ನ್ಯಾಯಾಲಯದ ಮೂಲಕ ಇತ್ಯರ್ಥವಾಗುತ್ತದೆಯೋ ಎಂಬುದನ್ನು ಕಾದು ನೋಡಬೇಕಾಗಿದೆ.
ರಾಜಕೀಯ ನಾಯಕರು ಬೋರ್ಡ್ ಮೇಲೆ ಕೂತಿರುವ.